ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಅಭಿನಯ ಸರಸ್ವತಿ ಬಿ ಸರೋಜಾದೇವಿಯವರು ನಮ್ಮನ್ನಾಗಲಿ ಒಂದಿಷ್ಟು ದಿನಗಳಾಗಿದೆ. ಆದರೂ ಕೂಡ ಮಳೆ ನಿಂತರೂ ಹನಿ ನಿಲ್ಲಲಿಲ್ಲ ಅಂತ ಅವರನ್ನು ಕುರಿತಂತೆ ಬೇಕಾದಷ್ಟು ಮಾಹಿತಿಗಳು ಹರಿದು ಬರ್ತಾನೇ ಇದೆ. ನಾವು ಅವರಿಗೆ ಶ್ರದ್ಧಾಂಜಲಿ ರೂಪಕವಾಗಿ ಮಾಡಿದಂಥ ಒಂದು ಸಂಚಿಕೆಯಲ್ಲಿ ಒಂದೆರಡು ತಪ್ಪು ಮಾಹಿತಿ ರವಾನೆ ಆಗಿದೆ, ಅದಕ್ಕಾಗಿ ಕ್ಷಮೆ ಇರಲಿ. ಮೊದಲನೇದಾಗಿ ಅವರ ಪತಿ ಶ್ರೀಹರ್ಷ ಅವರು ಒಬ್ಬ ಹೋಟೆಲ್ ಉದ್ಯಮಿ ಅಂತ ನಾನು ಹೇಳಿದ್ದೆ. ಅವರು ಒಬ್ಬ ಇಂಜಿನಿಯರ್ ಅಂತ ಅದನ್ನು ತಿದ್ದುಪಡಿ ಮಾಡ್ಕೋಬೇಕಾಗಿದೆ. ಅದು ನನ್ನಿಂದ ರವಾನೆ ಆಗಿರುವಂಥ ತಪ್ಪು ಮಾಹಿತಿ. ಇನ್ನು ಅವರನ್ನು ನಾನು ಕೃಷ್ಣ ಸುಂದರಿ ಅಂತ ಕರೆದಿದ್ದಕ್ಕೆ ಕೆಲವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ನೀವು ಅವರ ಆರಂಭದ ಚಿತ್ರಗಳಾದ ಕವಿರತ್ನ ಕಾಳಿದಾಸ, ಪಂಚರತ್ನ, ಅಣ್ಣ ತಂಗಿ, ಹಿಂದಿಯ ಸಸುರಾಲ್, ಅಮರಶಿಲ್ಪಿ ಜಕಣಾಚಾರಿ, ತಮಿಳಿನಲ್ಲಿ ಅನ್ಬೇವ, ಪಣಕ್ಕಾರ ಕುಟುಂಬಂ, ಆಸೈ ಮುಗಂ ಈ ಚಿತ್ರಗಳನ್ನೆಲ್ಲ ನೋಡಿದ್ರೆ ನನ್ನ ಮಾತಿನ ಸತ್ಯಾಂಶ ನಿಮಗೆ ಅರಿವಿಗೆ ಬರುತ್ತೆ. ಆ ಮಾಹಿತಿ ನಾನು ಕೊಟ್ಟಿರೋದು ಸರಿಯಾಗಿದೆ. ಆದರೆ ಕಲಾವಿದರು ನಿಧಾನವಾಗಿ ಚಿತ್ರರಂಗದಲ್ಲಿ ಪಳಗ್ತಾ ಹೋದ ಹಾಗೆ ಮೇಕಪ್ ಅವರ ಮುಖಕ್ಕೆ ಬಿದ್ದು ಬಿದ್ದು ಕೊನೆಗೆ ಒಂದು ಕಾಲಘಟ್ಟದಲ್ಲಿ ಅವರ ಮುಖ ಚೆಹರೆ ಬದಲಾಗುತ್ತೆ, ಮುಖದ ಬಣ್ಣ ಕೂಡ ಬದಲಾಗುತ್ತೆ. ಅದನ್ನು ನಾವು ಅನೇಕರ ವಿಚಾರದಲ್ಲಿ ನೋಡಿದ್ದೀವಿ. ಇನ್ನು ಅವರು ಮೊದಲ ಬಾರಿ ಹಿಂದಿ ಬೆಳ್ಳಿ ತೆರೆಯಲ್ಲಿ ಪೈಗಾಮ್ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದು ನಾಯಕಿಯಾಗಿ ಅಲ್ಲ, ನಾಯಕನ ತಂಗಿಯಾಗಿ ಅಂತ ಒಂದು ಕರೆಕ್ಷನನ್ನು ಒಬ್ಬ ವೀಕ್ಷಕರು ಕೊಟ್ಟಿದ್ದಾರೆ. ಅದೊಂದು ಚಿತ್ರದಲ್ಲಿ ಇರಬಹುದು, ಆದರೆ ಅವರು ನಂತರ ಯಾವುದೇ ಭಾಷೆಯಲ್ಲಿ ಅಭಿನಯಿಸಿದ್ರೂ ಕೂಡ ನಾಯಕಿಯಾಗಿಯೇ ಅಭಿನಯಿಸಿರೋದು ಅನ್ನುವಂಥ ಮಾಹಿತಿ ಇದೆ. ಈ ಒಂದೆರಡು ಸಣ್ಣ ಪುಟ್ಟ ತಿದ್ದುಪಡಿಗಳನ್ನು ಇಟ್ಕೊಂಡು ಒಬ್ಬರು ನಿಮಗೆ ಅಥೆಂಟಿಕ್ ಇನ್ಫಾರ್ಮೇಷನ್ ಇಲ್ಲ ಅಂದರೆ ನೀವು ಸಂಚಿಕೆಯನ್ನೇ ಮಾಡಬೇಡಿ, ಅದರಿಂದ ನಿಮ್ಮ ಇಮೇಜ್ ಹಾಳಾಗತ್ತೆ ಅಂತ ಒಂದು ಸಂದೇಶವನ್ನು ಹಾಕ್ತಾರೆ. ಇನ್ನೊಬ್ಬರಂತೂ ಅವರ ತಾಯಿ ಬೆರಣಿ ತಟ್ಟಿ ಮಾರ್ತಾಯಿದ್ರು, ಅದು ನಿಮಗೆ ಗೊತ್ತಿಲ್ವಾ ಅಂತ ಏಕವಚನದಲ್ಲಿ ಸಂಬೋಧನೆ ಮಾಡಿ ಒಂದು ಕಮೆಂಟನ್ನು ಹಾಕ್ತಾರೆ. ನೋಡಿ, ಅವರ ತಂದೆ ಪೊಲೀಸ್ ಅಧಿಕಾರಿಯಾಗಿದ್ದರು, ಅವರ ತಾಯಿ ಗೃಹಿಣಿ. ಮನೆಯಲ್ಲಿ ತಂದೆ ತಾಯಿಗಳಿಬ್ಬರು ಅವರ ನೃತ್ಯ ಅಭಿರುಚಿಯನ್ನು ಬೆಳೆಸಿದ್ರು, ಅದಕ್ಕೆ ಸಾಕಷ್ಟು ಅವರಿಗೆ ಒಂದು ತರಬೇತಿಯನ್ನು ಕೊಟ್ಟರು, ಜೊತೆಗೆ ಅಭಿನಯದಲ್ಲಿ ಅವರು ಮುಂದುವರಿಯೋದಕ್ಕೆ ಒಂದು ಪ್ರೋತ್ಸಾಹವನ್ನು ಕೊಟ್ಟರು. ಆವತ್ತಿನ ಕಾಲದಲ್ಲಿ ಅದು ಕಷ್ಟ ಹೆಣ್ಣು ಮಕ್ಕಳನ್ನು ಕಳಿಸೋದು, ಅದನ್ನು ಅವರು ಮಾಡಿದ್ದಾರೆ. ಅದು ಅವರ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂಥ ವಿಚಾರ, ಅದನ್ನು ನಾವು ಹೇಳಿದ್ದೀವಿ. ಅವರ ತಾಯಿ ಬೆರಣಿ ತಟ್ತಾ ಇದ್ದರು, ಅದನ್ನು ಮಾರ್ತಾ ಇದ್ದರು ಅನ್ನುವಂಥ ಮಾಹಿತಿ ನನಗೆ ಗೊತ್ತಿಲ್ಲ. ಅಕಸ್ಮಾತ್ ಅವರು ಬೆರಣಿ ತಟ್ಟಿ ಮಾರಿದ್ದೇ ನಿಜ ಆದರೂ ಸಹ ಅದರಲ್ಲಿ ತಪ್ಪೇನಿದೆ ಸ್ವಾಮಿ? ಅವರ ತಾಯಿ ಗೃಹಿಣಿ ಅಂತ ನಾನು ಹೇಳಿದ್ದೀನಿ. ಮಧ್ಯಮ ವರ್ಗದ ಕುಟುಂಬದವರು ಅವತ್ತು ಕುಟುಂಬ ನಿರ್ವಹಣೆಗಾಗಿ ಖಾರದ ಪುಡಿ ಕುಟ್ಟಿ ಮಾರೋದಾಗಲಿ ಅಥವಾ ಹಪ್ಪಳ ಸಂಡಿಗೆ ಮಾರೋದಾಗಲಿ, ಬೆರಣಿ ತಟ್ಟಿ ಮಾರೋದಾಗಲಿ, ಇವೆಲ್ಲವೂ ಮರ್ಯಾದೆಯಿಂದ ಗೌರವಸ್ಥ ಒಂದು ಜೀವನವನ್ನು ನಡೆಸೋದಕ್ಕೆ ಮಾಡ್ತಾ ಇದ್ದಂಥ ದಾರಿಗಳು. ಆ ದಾರಿಯಲ್ಲಿ ಅವ್ರು ಹೋಗಿದ್ದರೆ ಅದನ್ನು ನಾವು ಹೆಮ್ಮೆ ಪಡಬೇಕೇ ಹೊರತು ಅವರು ಬೆರಣಿ ತಟ್ಟಿ ಮಾರ್ತಾ ಇದ್ದಿದ್ದು ನಿಮಗೆ ಗೊತ್ತಿಲ್ವಾ ಅಂತ ಅದನ್ನು ಒಂದು ರೀತಿ ಅವಮಾನ ಅನ್ನುವ ರೀತಿಯಲ್ಲಿ ಹೇಳೋದು ಸರಿ ಅಂತ ನನಗೆ ಅನ್ನಿಸ್ಲಿಲ್ಲ. ನನಗೆ ಆ ಮಾಹಿತಿ ಗೊತ್ತಿರಲಿಲ್ಲ, ಹಾಗಾಗಿ ನಾನು ಅದನ್ನ ಹೇಳಲಿಲ್ಲ. ಇನ್ನು ಕೆಲವರು ಬಿ ಸರೋಜಾದೇವಿಯವರು ಬೇರೆ ಬೇರೆ ಭಾಷೆಗಳಲ್ಲಿ ಅವಕಾಶಗಳು ಸಿಕ್ಕಿದ್ರಿಂದ ಕನ್ನಡವನ್ನು ಉದಾಸೀನ ಮಾಡಿದ್ರು, ಅಲ್ಲಿ ಏನೂ ಆಗಲಿಲ್ಲ ಅಂದಾಗ ಮತ್ತೆ ಕನ್ನಡಕ್ಕೆ ಬಂದರು ಅನ್ನುವಂಥ ಒಂದು ಕಮೆಂಟನ್ನು ಹಾಕಿದ್ದಾರೆ. ಅದು ಕೂಡ ಸರಿಯಲ್ಲ. ಕನ್ನಡದ ಬಗೆಗೆ ಖಂಡಿತವಾಗಿಯೂ ಅವರಿಗೆ ಗೌರವ ಇತ್ತು. ಅವರು ಕನ್ನಡ ನಾಡಿನಲ್ಲೇ ನೆಲೆಸಿದ್ದು. ಅವರಿಗೆ ಅವಕಾಶಗಳು ಸಿಕ್ಕಿದಾಗ ಬೇರೆ ಚಿತ್ರರಂಗಕ್ಕೂ ಹೋಗಿ ಅಲ್ಲಿ ತಮ್ಮ ಒಂದು ಪ್ರತಿಭೆಯನ್ನು ತೋರಿಸಿ ಬಂದಿದ್ದಾರೆ ಅಷ್ಟೇ. ಕನ್ನಡದಲ್ಲಿ ಆಗಾಗ ಅವರು ಕಾಣಿಸ್ಕೊಳ್ತಾ ಇದ್ದರು. ಇನ್ನು ಅವರು ಬೇರೆ ಭಾಷೆಗಳಲ್ಲಿ ಅಭಿನಯಿಸಿದ್ರಿಂದಾಗಿ, ಅಲ್ಲಿ ಬ್ಯುಸಿ ಇದ್ದಿದ್ದರಿಂದಾಗಿ ಕನ್ನಡದ ನಾಯಕಿಯರಿಗೆ ಅವಕಾಶ ಸಿಕ್ತು ಅಂತ ನಾನು ಹೇಳಿದ್ದನ್ನೂ ಒಬ್ಬರು ಕ್ವಶನ್ ಮಾಡಿದ್ದಾರೆ. ಅದು ಕೂಡ ಸರಿಯಾದ ಒಂದು ಇನ್ಫಾರ್ಮೇಷನ್. ಯಾಕೆಂದರೆ ಸುಬ್ರಹ್ಮಣ್ಯ ರಾಜ ಅರಸ್ ಚದುರಂಗ ಎನ್ನುವ ಕಾವ್ಯನಾಮದಲ್ಲಿ ಕಾದಂಬರಿಗಳಿಂದ ಬರಿತಾ ಇದ್ದವರು. ಅವರು ತಮ್ಮದೇ ಕಾದಂಬರಿಯನ್ನು ಇಟ್ಕೊಂಡು ಸರ್ವಮಂಗಳ ಚಿತ್ರವನ್ನು ಮಾಡ್ತಾರೆ. ಆ ಚಿತ್ರ ಒಂದು ನಾಯಕಿ ಪ್ರಧಾನವಾದ ಚಿತ್ರ. ಇಬ್ಬರು ಪುರುಷರು, ಗಂಡ ಹಾಗೂ ಪ್ರೇಮಿಯ ಮಧ್ಯದಲ್ಲಿ ಮಾನಸಿಕ ತೊಳಲಾಟವನ್ನು ಅನುಭವಿಸುವಂಥ ಒಬ್ಬ ನಾಯಕಿಯ ಕತೆ ಸರ್ವಮಂಗಳ. ಆ ಚಿತ್ರದಲ್ಲಿ ಬಿ ಸರೋಜಾದೇವಿಯವರು ನಾಯಕಿಯಾಗಿ ಅಭಿನಯಿಸಬೇಕಾಗಿತ್ತು. ಆದರೆ ಅವರು ಬೇರೆ ಭಾಷೆಯಲ್ಲಿ ಬ್ಯುಸಿ ಇದ್ದಿದ್ದರಿಂದಾಗಿ ಆ ಪಾತ್ರ ಕಲ್ಪನಾ ಅವರ ಪಾಲಾಯಿತು. ಮುಂದೆ ಅವರು ಎಷ್ಟೇ ಬೇರೆ ಭಾಷೆಯಲ್ಲಿ ವ್ಯಸ್ತರಾಗಿದ್ದರೂ ಸಹ ತಾವು ಮಾಡಬೇಕಾಗಿದ್ದಂಥ ಒಂದು ಪಾತ್ರ ಬೇರೊಬ್ಬ ಕಲಾವಿದ ಹೇಗೆ ಅಭಿನಯಿಸಿದ್ದಾರೆ ಅನ್ನೋದನ್ನು ನೋಡೋದಕ್ಕೋಸ್ಕರ ಆ ಚಿತ್ರವನ್ನು ವೀಕ್ಷಣೆ ಮಾಡ್ತಾರೆ. ವೀಕ್ಷಣೆ ಮಾಡಿದ ಮೇಲೆ ಕಲ್ಪನಾ ಅವರ ಅಭಿನಯವನ್ನು ಮನ ತುಂಬಿ ಹೊಗಳ್ತಾರೆ, ತಮ್ಮ ಮೆಚ್ಚುಗೆಯನ್ನು ಸೂಚಿಸ್ತಾರೆ, ಅದನ್ನು ಆ ನಿರ್ದೇಶಕರಿಗೆ ಹೇಳ್ತಾರೆ. ಇದು ಸರೋಜಾದೇವಿಯವರು ನಡೆದುಕೊಂಡು ಬರ್ತಾ ಇದ್ದಂಥ ರೀತಿ. ಯಾವುದೋ ವಿವಾದಗಳು ಅವ್ರ ಬಗ್ಗೆ ನಮಗೆ ಹಾಗೆ ಗೊತ್ತು ಹೀಗೆ ಗೊತ್ತು ಅಂತ ಎಷ್ಟೋ ಜನ ಎಲ್ಲೆಲ್ಲೋ ಹೇಳ್ಕೊತಾರಲ್ಲ, ಅದನ್ನೆಲ್ಲ ಪಕ್ಕಕ್ಕಿಡಿ. ಅವರು ಕಲೆಗೆ ಏನು ಸೇವೆಯನ್ನು ಸಲ್ಲಿಸಿದ್ದಾರೆ ಅದನ್ನು ನೋಡಿ. ಇವತ್ತು ತಾರಾ ಅವರು ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಸರೋಜಾದೇವಿಯವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿ ಅಂತ. ಜಯಂತಿಯವರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಇದೆ, Raj Kumar ಅವರ ಹೆಸರಿನಲ್ಲಿದೆ, ಪುಟ್ಟಣ್ಣನವರ ಹೆಸರಿನಲ್ಲಿದೆ. ಅದೇ ರೀತಿಯಾಗಿ ಸರೋಜಾದೇವಿಯವರ ಹೆಸರಿನಲ್ಲೂ ಮಾಡಿ ಅಂತ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಇದು ನಿಜವಾಗಿಯೂ ಒಂದು ಉತ್ತಮವಾದ ಬೆಳವಣಿಗೆ. ಯಾಕೆಂದರೆ ಸರೋಜಾದೇವಿಯವರು ಕನ್ನಡದಲ್ಲಿ ಮಾಡಿರುವ ಚಿತ್ರಗಳ ಸಂಖ್ಯೆ ಕಡಿಮೆ ಆದರೂ ಸಹ ಅವುಗಳ ಒಂದು ಗುಣಮಟ್ಟ ಬಹಳ ದೊಡ್ಡದು. ಯಾಕೆಂದರೆ ಕಿತ್ತೂರು ಚೆನ್ನಮ್ಮ ಚಿತ್ರವನ್ನು ನಾವು ಇವತ್ತಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಿಮಗೆ ಒಂದು ಚಿತ್ರರಂಗದ ಕಲಾವಿದರನ್ನು ಸಾರ್ವಜನಿಕ ಸಮಾರಂಭಗಳಲ್ಲಿ ನೋಡಿದಾಗ ಅಭಿಮಾನಿಗಳು ನಾಯಕ ನಟರಿಗೆ ಹಾಡು ಹೇಳಿ, ಡೈಲಾಗ್ ಹೇಳಿ ಈ ರೀತಿ ಕೇಳೋದನ್ನು ನಾವು ನೋಡಿದ್ದೀವಿ. ಆದರೆ ಒಬ್ಬ ಕಲಾವಿದೆಗೆ ಒಂದು ಚಲನಚಿತ್ರದ ಸಂಭಾಷಣೆಯನ್ನು ಹೇಳಿ ಅಂತ ಕೇಳ್ತಾ ಇದ್ದಿದ್ದು ಬಿ ಸರೋಜಾದೇವಿಯವರಿಗೆ ಮಾತ್ರ. ಅವರು ಕಿತ್ತೂರು ಚೆನ್ನಮ್ಮ ಚಿತ್ರದ ಆ ಒಂದು ರೋಷಾವೇಶದ ಒಂದು ಸಂಭಾಷಣೆಯನ್ನು ಎಷ್ಟೋ ಸಮಾರಂಭಗಳಲ್ಲಿ ಪ್ರೇಕ್ಷಕರ ಜೊತೆಯಲ್ಲಿ ಹಂಚ್ಕೋತಾ ಇದ್ದರು. ಅವರು ಆ ಸಂಭಾಷಣೆಯನ್ನು ಹೇಳುವಾಗ ನಮಗೆ ಒಂದು ರೀತಿಯ ರೋಮಾಂಚನವಾಗ್ತಾ ಇತ್ತು. ಇನ್ನೂ ಕೆಲವರು ಸರೋಜಾದೇವಿಯವರ ವಿಚಾರದಲ್ಲಿ Rajkumar ಅವರ ಬಗೆಗೆ, ಕನ್ನಡದ ಬಗೆಗೆ ಅವರಿಗೆ ಅಂಥ ಗೌರವ ಇರಲಿಲ್ಲ, ಆಮೇಲೆ ಆಮೇಲೆ ಅವರು ಆ ಚಿತ್ರಗಳಲ್ಲಿ ಅಭಿನಯಿಸಿದ್ದು, ಈ ರೀತಿಯಾಗಿ ಬೇಕಾದಷ್ಟು ಕಪೋಲ ಕಲ್ಪಿತವಾದ ಒಂದಿಷ್ಟು ವಾದವನ್ನು ಮುಂದಿಡ್ತಾರೆ. ಇದು ಸರೋಜಾದೇವಿ ಒಬ್ಬರ ವಿಚಾರದಲ್ಲಿ ಅಲ್ಲ, ಕಲ್ಪನಾ, ವಿಷ್ಣುವರ್ಧನ್, ಕಲ್ಯಾಣ್ ಕುಮಾರ್, ಪುಟ್ಟಣ್ಣ ಕಣಗಾಲ್ ಹೀಗೆ ಅನೇಕರ ವಿಚಾರದಲ್ಲಿ Rajkumar ಅವರಿಗೆ ಅವರು ಗೌರವವನ್ನು ಕೊಡ್ತಾ ಇರಲಿಲ್ಲ. ಆಮೇಲೆ ಆಮೇಲೆ Rajkumar ಅವರ ಸ್ಥಾನವನ್ನು ನೋಡಿ ಅವರು ತಮ್ಮ ಒಂದು ನಡವಳಿಕೆಯನ್ನು ತಿದ್ದುಕೊಂಡರು, ಈ ರೀತಿಯಾಗಿ ಮಾತನಾಡ್ತಾರೆ. ಆದರೆ ಸರೋಜಾದೇವಿಯವರಿಗೆ Rajkumar ಅವರ ಕುಟುಂಬದ ಜೊತೆಗೆ ಎಂಥ ಒಂದು ಅನುಬಂಧ ಇತ್ತು ಅಂದರೆ, ನೋಡಿ, ಅವರು ಕೊನೆಯದಾಗಿ ಅಭಿನಯಿಸಿದ ಚಿತ್ರ ನಟ ಸಾರ್ವಭೌಮ. ಆ ಚಿತ್ರದಲ್ಲಿ ಸರೋಜಾದೇವಿಯವರಾಗಿಯೇ ಕಾಣಿಸ್ಕೊಳ್ತಾರೆ Puneet Rajkumar ಅವರ ಜೊತೆಯಲ್ಲಿ. Puneet Rajkumar ಅವರು ಇವತ್ತು ನಮ್ಮೊಂದಿಗಿಲ್ಲ, ಸರೋಜಾದೇವಿಯವರು ಇಲ್ಲ. ಸರೋಜಾದೇವಿಯವರು Rajkumar ಅವರ ಜೊತೆಯಲ್ಲಿ ಚಿತ್ರೀಕರಣಕ್ಕೆ ಬರ್ತಾ ಇದ್ದಾಗ ಎಷ್ಟೋ ಸಂದರ್ಭದಲ್ಲಿ ಬಾಲಕ Puneet ನನ್ನು ನೋಡ್ತಾ ಇದ್ರು, ಎತ್ತಿ ಆಡಿಸ್ತಾ ಇದ್ರು. ಎಷ್ಟರ ಮಟ್ಟಿಗೆ ಅವರಿಬ್ಬರು ಒಡನಾಟದಲ್ಲಿದ್ದು ಅಂದರೆ ಪಾರ್ವತಮ್ಮನವರೇ ಹೇಳ್ತಾ ಇದ್ರಂತೆ ಸರೋಜಾದೇವಿಯವರಿಗೆ, ನಿಮ್ಮ ಜೊತೆ ಬಹಳ ಚೆನ್ನಾಗಿ ಹೊಂದ್ಕೊಂಡಿದ್ದಾನೆ ಇವನು ಅಂತ. ಆಗ ಸರೋಜಾದೇವಿಯವರು ಇಂಥ ಒಬ್ಬ ಮಗ ನನಗಿರಬಾರ್ದಾಗಿತ್ತೆ ಅಂತ ಹೇಳಿದ್ದು ಉಂಟು. ನೋಡಿ, ಮುಂದೆ ಯಾರಿವನು ಚಿತ್ರದಲ್ಲಿ ಅವರು ತಾಯಿ ಮಗನಾಗಿಯೇ ಅಭಿನಯಿಸ್ತಾರೆ. ಆ ಚಿತ್ರ ಕೂಡ ಇವತ್ತಿಗೂ ಒಂದು ಯಶಸ್ವಿ ಚಿತ್ರವಾಗಿ ದಾಖಲಾಗಿದೆ. ಇನ್ನು ಆ ಕುಟುಂಬದ ಜೊತೆಯಲ್ಲಿ ಪಾರ್ವತಮ್ಮನವರಿರಬಹುದು, Rajkumar ಅವರು, ಅವರ ಮಕ್ಕಳು ಎಲ್ಲರ ಜೊತೆಯಲ್ಲಿಯೂ ಬಿ ಸರೋಜಾದೇವಿಯವರು ಒಂದು ಉತ್ತಮವಾದ ಸಂಬಂಧವನ್ನು ಹೊಂದಿದ್ದರು. ಬಿ ಸರೋಜಾದೇವಿಯವರು ಶ್ರೀಹರ್ಷ ಅವರನ್ನು ವಿವಾಹವಾದಾಗ ಅವತ್ತಿಗೆ ವಿಡಿಯೋ ಚಿತ್ರೀಕರಣವೆಲ್ಲ ಇರಲಿಲ್ಲ. ಈ ಏಯ್ಟ್ ಎಮ್ ಎಮ್ ಫಿಲಮನ್ನು ಉಪಯೋಗಿಸಿ ಅಥವಾ ಸಿಕ್ಸ್ಟೀನ್ ಎಮ್ ಎಮ್ ಫಿಲಮನ್ನು ಉಪಯೋಗಿಸಿ ಕೆಲವು ಮದುವೆ ಸಂದರ್ಭಗಳನ್ನು ಚಿತ್ರೀಕರಣ ಮಾಡ್ತಾಯಿದ್ರು. ಹಾಗೆ ಬಿ ಸರೋಜಾದೇವಿಯವರ ಮದುವೆಯನ್ನು ಕೂಡ ಒಂದಿಷ್ಟು ಚಿತ್ರೀಕರಣವನ್ನು ಮಾಡಿದರು. ಒಂದು ದಿನ ಸರೋಜಾದೇವಿಯವರ ಮನೆಯಲ್ಲಿ ಒಂದು ಸಂತೋಷ ಕೂಟ ನಡೆಯುತ್ತೆ. ಆ ಕೂಟದ ಸಂದರ್ಭದಲ್ಲಿ ಆ ಒಂದು ಚಿತ್ರವನ್ನು ಪ್ರದರ್ಶನ ಮಾಡುವ ವ್ಯವಸ್ಥೆ ಮಾಡಿರ್ತಾರೆ. ಅಲ್ಲಿ ಅತಿಥಿಗಳೆಲ್ಲರೂ ಕೂತಿರ್ತಾರೆ, ಮಧ್ಯದಲ್ಲಿ ಡಾಕ್ಟರ್ Rajkumar ಅವರು ಇರ್ತಾರೆ. ಆ ಚಿತ್ರ ಪ್ರದರ್ಶನದ ಮಧ್ಯದಲ್ಲಿ ದಂಪತಿಗಳು ಭೋಜನ ಮಾಡುವಂಥ ಒಂದು ದೃಶ್ಯ ಬರುತ್ತೆ. ಅಂದರೆ ಧಾರೆ ಮುಗಿದ ಮೇಲೆ ಸತಿಪತಿಗಳನ್ನು ಕೂರಿಸಿ ದೊಡ್ಡದಾದ ಒಂದು ಎಲೆಯನ್ನು, ಐದಾರು ಎಲೆಯನ್ನು ಜೋಡಿಸಿ ಒಂದು ಎಲೆ ಹಾಕಿರ್ತಾರೆ. ಅಲ್ಲಿ ಎಲ್ಲ ಭಕ್ಷ್ಯ ಭೋಜ್ಯಗಳನ್ನು ಸ್ವಲ್ಪ ಧಾರಾಳವಾಗಿಯೇ ಬಡಿಸಿರ್ತಾರೆ. ಎಲ್ಲವನ್ನೂ ಅವ್ರು ತಿನ್ನೋದಕ್ಕಂತೂ ಸಾಧ್ಯವಿಲ್ಲ, ಆದರೆ ಎಲ್ಲವನ್ನೂ ರುಚಿ ನೋಡಲಿ ಅಂತ ಒಂದು ಆಕರ್ಷಣೆಗೋಸ್ಕರ ಅದೆಲ್ಲವನ್ನು ಇಟ್ಟಿರ್ತಾರೆ. ಅದೊಂದು ಶಾಸ್ತ್ರ. ಆ ಒಂದು ದೃಶ್ಯ ತೆರೆಯ ಮೇಲೆ ಮೂಡಿ ಬರುತ್ತೆ. ತಕ್ಷಣ ಭೋಜನ ಪ್ರಿಯರಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಜೋರಾಗಿ ಆ ಒಂದು ಪ್ರದರ್ಶನದ ಮಧ್ಯದಲ್ಲೇ, ಸರೋಜಮ್ಮ ಎಲೆಯಲ್ಲಿ ಅಷ್ಟೆಲ್ಲ ಭಕ್ಷ್ಯಭೋಜ್ಯಗಳನ್ನು ಬಡಿಸಿದ್ರಲ್ಲ, ನಿಮಗೆ ಬಾಯಲ್ಲಿ ನೀರು ಉರ್ಲಿಲ್ವಾ ಅಂತ ಜೋರಾಗಿ ಕೇಳಿದಾಗ ಬಿ ಸರೋಜಾದೇವಿಯವರು ಸೇರಿದಂತೆ ಅಲ್ಲಿ ನೆರೆದಿದ್ದ ಜನರೆಲ್ಲ ಗೊಳ್ಳಂತ ನಕ್ಕು ಬಿಡ್ತಾರೆ. ಅಂದರೆ ರಾಜ್ಕುಮಾರ್ ಅವರ ಆ ಮಗುವಿನಂಥ ಸ್ವಭಾವ ಇದೆಯಲ್ಲ, ಅದು ಎಲ್ಲರನ್ನೂ ಸೂಜಿಗಲ್ಲಿನಂತೆ ಆಕರ್ಷಿಸ್ತಾ ಇತ್ತು. ಬಿ ಸರೋಜಾದೇವಿಯವರು ಅಷ್ಟೇ ರಾಜ್ಕುಮಾರ್ ಅವರ ವ್ಯಕ್ತಿತ್ವದಿಂದ ತುಂಬ ಆಕರ್ಷಿತರಾಗಿದ್ದರು. ಹಾಗಾಗಿ ಅವರ ಜೊತೆಯಲ್ಲಿ ಆ ಇಬ್ಬರು ತೆರೆಯನ್ನು ಹಂಚಿಕೊಂಡ್ರೆ ನಮಗೆ ಎಷ್ಟೋ ಜನ ಕಮೆಂಟನ್ನು ಹಾಕಿದ್ದಾರೆ, ಅವರು ಸತಿಪತಿಗಳೇ ಅನ್ನೋ ರೀತಿಯಲ್ಲಿ ಇರ್ತಾ ಇತ್ತು ಅಂತ. ಜಯಂತಿ, ಭಾರತಿ, ಕಲ್ಪನಾ ಎಲ್ಲ ಕಲಾವಿದೆಯರ ಜೊತೆಯಲ್ಲಿ ರಾಜ್ಕುಮಾರ್ ಅವರು ತನ್ಮಯರಾಗಿ ಅಭಿನಯಿಸ್ತಾ ಇದ್ದರು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಕೆಲವು ಜೋಡಿಗಳು ತುಂಬ ಪ್ರೇಕ್ಷಕರಿಗೆ ಒಂದು ರೀತಿಯಲ್ಲಿ ಹತ್ತಿರವಾಗಿರ್ತಾ ಇದ್ವು. ಸರೋಜಾದೇವಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೋಡಿ ಕೂಡ ಅದೇ ರೀತಿಯ ಒಂದು ಜೋಡಿ. ನೋಡಿ, ರಾಜ್ಕುಮಾರ್ ಅವರ ಜೊತೆಯಲ್ಲಿ ಹನ್ನೊಂದು ಚಿತ್ರಗಳಲ್ಲಿ ಬಿ ಸರೋಜಾದೇವಿಯವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಆರಂಭದ ದಿನಗಳಲ್ಲಿ ಒಂದು ನಾಲ್ಕೈದು ಚಿತ್ರಗಳಲ್ಲಿ ಅಭಿನಯಿಸಿದರು. ಒಂದು ಆರು ವರ್ಷಗಳ ವಿರಾಮದ ನಂತರ ಮತ್ತೆ ಮಲ್ಲಮ್ಮನ ಪವಾಡದಿಂದ ಅವರು ಭಾಗ್ಯವಂತರು ಚಿತ್ರಗಳವರೆಗೆ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದರಲ್ಲ, ಆ ಎಲ್ಲ ಸಂದರ್ಭಗಳಲ್ಲಿ ರಾಜ್ಕುಮಾರ್ ಅವರು ಅದಾಗಲೇ ಯೋಗಾಭ್ಯಾಸವನ್ನು ಆರಂಭ ಮಾಡಿದರು. ಜೊತೆಗೆ ಪ್ರತಿದಿನ ಎಲ್ಲರೂ ಏಳೋದಕ್ಕೆ ಮೊದಲು ಡಾಕ್ಟರ್ ರಾಜ್ಕುಮಾರ್ ಅವರು ಎದ್ದು ಶೂಟಿಂಗ್ ಇದ್ದಾಗಲೂ ಸಹ, ಚಿತ್ರೀಕರಣದ ಸಂದರ್ಭದಲ್ಲೂ ಸಹ ತಮ್ಮ ಒಂದು ವ್ಯಾಯಾಮದ ಅಭ್ಯಾಸವನ್ನು ಬಿಟ್ಟಿರಲಿಲ್ಲ. ಎಷ್ಟೋ ಸಾರಿ ಬಿ ಸರೋಜಾದೇವಿಯವರಿಗೆ ಬೆಳಗಿನ ಜಾವದಲ್ಲಿ ರಾಜ್ಕುಮಾರ್ ಅವರು ಈ ವ್ಯಾಯಾಮದ ಸಲುವಾಗಿ ಮಾಡ್ತಾ ಇದ್ದಂಥ ಒಂದಿಷ್ಟು ಚಟುವಟಿಕೆಗಳಿಂದಾಗಿ ನಿದ್ದೆಗೆ ತೊಂದರೆ ಆಗ್ತಾ ಇತ್ತಂತೆ. ಆಗೆಲ್ಲ ಅವರಿಗೆ ಕೋಪ ಬರ್ತಾ ಇತ್ತಂತೆ. ಸಾಮಾನ್ಯವಾಗಿ ಬೆಳಗಿನ ಸಿಹಿ ನಿದ್ದೆಗೆ ಯಾರಾದರೂ ಭಂಗ ತಂದರೆ ಖಂಡಿತವಾಗಿಯೂ ಕೋಪ ಬರುತ್ತೆ. ಆಮೇಲೆ ಎಚ್ಚರವಾದ ಮೇಲೆ ನಾವು ಯಾರಿಂದ ಅದಾಯಿತು ಅನ್ನೋದು ನೋಡಿ ಆಮೇಲೆ ಆ ಕೋಪವನ್ನು ಶಮನ ಮಾಡ್ಕೊಳ್ಳೋದು. ಬಿ ಸರೋಜಾದೇವಿಯವರಿಗೆ ಆ ನಿದ್ದೆಯಿಂದ ಎಚ್ಚರವಾದ ತಕ್ಷಣ ಕೋಪ ಬರ್ತಾ ಇತ್ತಂತೆ. ನೋಡಿದ್ರೆ ರಾಜ್ಕುಮಾರ್ ಅವರು ವ್ಯಾಯಾಮದ ಸಲುವಾಗಿ ಇಷ್ಟೆಲ್ಲ ಶಬ್ದ ಮಾಡ್ತಾಯಿದ್ರು ಅಂತ. ಸರೋಜಾದೇವಿಯವರಿಗೆ ರಾಜ್ಕುಮಾರ್ ಅವರನ್ನು ಬೈಯೋದಕ್ಕೂ ಮನಸ್ಸು ಬರ್ತಾ ಇರಲಿಲ್ವಂತೆ. ಯಾಕೆಂದರೆ ಅವರೇನಾದರೂ ಏನ್ರಿ ಇಷ್ಟೊಂದು ತೊಂದರೆ ಕೊಡ್ತೀರಾ, ಬೆಳಗ್ಗೆ ನಿದ್ದೆಗೆ ತೊಂದರೆ ಕೊಡ್ತೀರಾ, ಗಲಾಟೆ ಮಾಡ್ತೀರಾ ಅಂತ ರೇಗಿದ್ರೆ ರಾಜ್ಕುಮಾರ್ ಅವರು ಪುಟ್ಟ ಮಗುವಿನ ರೀತಿಯಲ್ಲಿ, ಸರೋಜಮ್ಮ ಸರೋಜಮ್ಮ ದಯವಿಟ್ಟು ಇದೊಂದು ಸಾರಿ ಕ್ಷಮಿಸ್ಬಿಡಿ, ನಾಳೆಯಿಂದ ಈ ರೀತಿ ನಿಮಗೆ ತೊಂದರೆ ಕೊಡೋದಿಲ್ಲ ಅಂತ ಹೇಳಿದಾಗ ಎಂಥವರಾದರೂ ಸರಿ ಆ ಕೋಪವನ್ನು ಬಿಟ್ಟು ಶಾಂತ ಚಿತ್ತರಾಗಿ ಅವರನ್ನು ಕ್ಷಮಿಸಲೇಬೇಕು. ಆ ರೀತಿಯಲ್ಲಿ ರಾಜ್ಕುಮಾರ್ ನಡ್ಕೋತಾ ಇದ್ದರು. ಅದನ್ನು ಕೂಡ ಸರೋಜಾದೇವಿಯವರು ರಾಜ್ಕುಮಾರ್ ಅವರ ವಿಚಾರದಲ್ಲಿ ದಾಖಲಿಸಿರುವಂಥ ಒಂದು ಮಾಹಿತಿ. ಜೊತೆಗೆ ರಾಜ್ಕುಮಾರ್ ಅವರು ಆರಂಭದ ದಿನಗಳಿಂದ ಬಿ ಸರೋಜಾದೇವಿಯವರು ನೋಡಿಕೊಂಡು ಬಂದ ಹಾಗೆ ಯಾವುದೇ ಒಂದು ವಿಶೇಷವಾದ ಒಂದು ವ್ಯಕ್ತಿತ್ವವಿಲ್ಲದೆ, ಪ್ರತಿಭೆ ಇಲ್ಲದೆ ರಾಜ್ಕುಮಾರ್ ಅವರ ಮಟ್ಟಕ್ಕೆ ಏರೋದಕ್ಕೆ ಸಾಧ್ಯವಿಲ್ಲ.
ಅವರ ಏರಿರುವ ಎತ್ತರವನ್ನು ಎಲ್ಲರೂ ಏರೋದಕ್ಕೆ ಸಾಧ್ಯವಿಲ್ಲ. ಆ ಒಂದು ಎತ್ತರವನ್ನು ಏರಿರುವ Raj Kumar ಅವರು ನಮ್ಮವರು ಅನ್ನೋದೇ ನಮಗೆ ಸಂತೋಷ ಅನ್ನುವ ಒಂದು ಸಕಾರಾತ್ಮಕವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹೊರತು Raj Kumar ಅವರ ಬಗ್ಗೆ ಅಗೌರವವಾಗಿ ಎಲ್ಲಿಯೂ ಮಾತನಾಡಿಲ್ಲ. ಆದರೆ ನ್ಯಾಯವೇ ದೇವರು ಚಿತ್ರದ ಸಂದರ್ಭದಲ್ಲಿ ಸರೋಜಾದೇವಿಯವರ ಒಂದು ದೃಶ್ಯವನ್ನು ತೆರೆ ಸೆರೆ ಹಿಡಿಯುವ ಬದಲು ಬೇರೆ ಯಾವುದೋ ದೃಶ್ಯದಲ್ಲಿ ಸಿದ್ಧಲಿಂಗಯ್ಯ ಹಾಗೂ ಬೇರೆಯವರೆಲ್ಲವೂ ವ್ಯಸ್ತರಾಗಿದ್ದಾಗ ಸರೋಜಾದೇವಿ ಅಂದರೆ ಏನು ತಿಳ್ಕೊಂಡಿದ್ದೀರಿ, ಯಾಕೆ ನನ್ನನ್ನು ಕಾಯಿಸ್ತಾ ಇದ್ದೀರಿ, ಬೇರೆ ಯಾವುದೋ ದೃಶ್ಯವನ್ನು ತೆಗಿತಾ ಇದ್ದೀರಿ ಅಂತ ಅವರು ಕೇಳಿದ್ದು ನಿಜ. ಅದನ್ನು ಬಿ ಎಂ ವೆಂಕಟೇಶ್ ಅವರು ಹೇಳ್ಕೊಂಡಿದ್ದಾರೆ, ಅದು ಕೆಲವು ಕಡೆಗಳಲ್ಲಿ ದಾಖಲಾಗಿದೆ. ಸರೋಜಾದೇವಿಯವರು ಆ ಹೊತ್ತಿಗಾಗಲೇ ನಾಲ್ಕು ಭಾಷೆಗಳಲ್ಲಿ ಅಭಿನಯಿಸಿ ಬಂದಿದ್ದವರು. ಚತುರ್ಭಾಷಾ ತಾರೆಯಾಗಿ ಅಷ್ಟೊಂದು ಚಿತ್ರಗಳಲ್ಲಿ ಅಭಿನಯಿಸಿ ಅಷ್ಟು ಜನಪ್ರಿಯತೆಯನ್ನು ಪಡೆದಿರುವಂಥ ಅವರನ್ನು ಹಾಕಿಕೊಂಡು ಸಿನಿಮಾ ಮಾಡುವಾಗ ಅವರ ಸ್ಟಾರ್ ವ್ಯಾಲ್ಯೂ ಕೂಡ ಚಿತ್ರಕ್ಕೆ ಒಂದು ರೀತಿಯಲ್ಲಿ ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗಿರುವಾಗ ಅವರನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೋಬೇಕಾಗತ್ತೆ. ಈಗ ಈ ಚಿತ್ರೀಕರಣವನ್ನು ಮಾಡ್ತೀವಿ, ನಿಮ್ಮ ಚಿತ್ರೀಕರಣವನ್ನು ಆಮೇಲೆ ಮಾಡ್ತೀವಿ ಅಂತ ಅವರಿಗೆ ತಿಳಿ ಹೇಳಬೇಕು. ಯಾವುದನ್ನು ಹೇಳದೆ ನಮಗೆ ಏನೋ ಬೇಕು ಅಂತ ನಾವು ಚಿತ್ರೀಕರಣ ಮಾಡ್ತಾ ಇದ್ದರೆ ಕಲಾವಿದರಿಗೆ ಬೇಸರ ಆಗುತ್ತೆ, ನನ್ನನ್ನು ಕೂರಿಸ್ಬಿಟ್ಟು ಈ ರೀತಿ ಮಾಡ್ತಾ ಇದ್ದಾರೆ ಅಂತ. ಹೀಗೆ ಯಾವುದೇ ಕಲಾವಿದರನ್ನು ನೀವು ತಗೊಳ್ಳಿ, ಅವರು ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ಪೋಷಕ ನಟರಾಗಿರ್ಬೋದು, ನಾಯಕ ನಟರಾಗಿರ್ಬೋದು, ಎಲ್ಲರ ಬಗೆಗೂ ಚಿತ್ರರಂಗದಲ್ಲಿ ಸಾಕಷ್ಟು ನಕಾರಾತ್ಮಕವಾದಂಥ ವಾದ ವಿವಾದಗಳು ಇದ್ದೇ ಇದ್ದಾವೆ. ಆದರೆ ಸಕಾರಾತ್ಮಕವಾದಂಥವು ಅವರು ಚಿತ್ರರಂಗಕ್ಕೆ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅದನ್ನು ಸ್ಮರಿಸಿಕೊಳ್ಳುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.